ಲಿಥಿಯಂ ಆವರ್ತ ಕೋಷ್ಟಕದಲ್ಲಿ ಎಷ್ಟನೇ ಸ್ಥಾನದಲ್ಲಿದೆ? ಮೂರನೇ ಸ್ಥಾನದಲ್ಲಿದೆ. ಲಿಥಿಯಂ ಅನ್ನು ಸಾಮಾನ್ಯವಾಗಿ ಯಾವ ಲೋಹ ಎಂದು ಕರೆಯುತ್ತಾರೆ? ಅತ್ಯಂತ ಹಗುರವಾದ ಲೋಹ. ಲಿಥಿಯಂಗೆ ಇರುವ ಇನ್ನೊಂದು ಹೆಸರೇನು? ಬಿಳಿ ಚಿನ್ನ. ಲಿಥಿಯಂನ ಮುಖ್ಯ ಗುಣವೇನು? ಹೆಚ್ಚಿನ ವಿದ್ಯುತ್ ರಾಸಾಯನಿಕ ವಿಭವ ಹೊಂದಿರುತ್ತದೆ. ಲಿಥಿಯಂ ಅನ್ನು ಹೆಚ್ಚು ಎಲ್ಲಿ ಉಪಯೋಗಿಸಲಾಗುತ್ತದೆ? ಬ್ಯಾಟರಿಗಳಲ್ಲಿ ಶಕ್ತಿಯನ್ನು ಸಂಗ್ರಹಿಸಲು ಮತ್ತು ಬಿಡುಗಡೆ ಮಾಡಲು ಉಪಯೋಗಿಸಲಾಗುತ್ತದೆ. ಲಿಥಿಯಂ ಅನ್ನು ಬ್ಯಾಟರಿಗಳಲ್ಲದೆ ಇನ್ನೆಲ್ಲಿ ಬಳಸಲಾಗುತ್ತದೆ? ಸೆರಾಮಿಕ್ಸ್, ಗಾಜು ಮತ್ತು ಕೆಲವು ರೀತಿಯ ಗ್ರೀಸ್ಗಳ ತಯಾರಿಕೆಯಲ್ಲಿ. ವಿಶ್ವದಲ್ಲಿ ಲಿಥಿಯಂನ ಅತಿದೊಡ್ಡ ಉತ್ಪಾದಕ ದೇಶ ಯಾವುದು? ಆಸ್ಟ್ರೇಲಿಯಾ. ಭಾರತದಲ್ಲಿ ಅತಿದೊಡ್ಡ ಲಿಥಿಯಂ ನಿಕ್ಷೇಪ ಎಲ್ಲಿ ಪತ್ತೆಯಾಗಿದೆ? ಜಮ್ಮು ಮತ್ತು ಕಾಶ್ಮೀರದ ರಿಯಾಸಿ. ಭಾರತದಲ್ಲಿ ಪ್ರಮುಖವಾಗಿ ಲಿಥಿಯಂ ನಿಕ್ಷೇಪಗಳು ಪತ್ತೆಯಾಗಿರುವ ಸ್ಥಳಗಳು ಯಾವುವು? ಜಮ್ಮು ಮತ್ತು ಕಾಶ್ಮೀರ, ರಾಜಸ್ಥಾನ, ಕರ್ನಾಟಕ, ಛತ್ತೀಸ್ಗಢ.